ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ, 5 ಶುಕ್ರವಾರ ಈ ವಸ್ತುಗಳನ್ನು ಗೋಮಾತೆಗೆ ನೀಡಿ ಸಾಕು, ಸಾಕ್ಷಾತ್ ಲಕ್ಷ್ಮೀನೇ ಮನೆಗೆ ಬರ್ತಾಳೆ. ಅಂದರೆ 5 ಶುಕ್ರವಾರ ನಿಮ್ಮ ಮನೆಗೆ ಒಂದು ಗೋಮಾತೆ ಕಟ್ಟಬೇಕು. ಅಂದರೆ ಹಸುವನ್ನು ಕಟ್ಟಿಬಿಟ್ಟು ಅದಕ್ಕೇನು ಬೇಕು, ದನಸ ಧಾನ್ಯ ಏನಪ್ಪ ಅಂತ ಹೇಳ, ಐದೇ ಐದು ವಸ್ತುಗಳು. ಆ 5 ವಸ್ತುಗಳು ಏನಂತ ಹೇಳ, ಒಂದು ಬೆಲ್ಲ, ಕೊಬ್ಬರಿ, ಸಕ್ಕರೆ, ಮತ್ತು ಸ್ವಲ್ಪ ಅನ್ನ, ಮತ್ತು ಚಪಾತಿ. 5 ಶುಕ್ರವಾರ ಆ 5 ಐಟಮ್ನ ನೀವು ಆ ಗೋಮಾತೆಗೆ ಆಹಾರವನ್ನು ಹಾಕಿದರೆ ವೀಕ್ಷಕರೇ, ನಿಮ್ಮ ಮನೆಗೆ ಲಕ್ಷ್ಮೀ ಕಳೆ ಬರುತ್ತೆ, ಮತ್ತು ನಿಮ್ಮ ಮನೆಯಲ್ಲಿ ನಿಧಿ ಹುಟ್ಟುತ್ತೆ. ನಿಧಿ ಅಂದರೆ ಲಕ್ಷ್ಮೀ ಹಣ ಹುಟ್ಟುತ್ತೆ. ನಿಮಗೆ ಯಾವುದೇ ರೀತಿಯ ಹಣದ ಸಮಸ್ಯೆ ಇರಲ್ಲ, ತೊಂದರೆ ಇರಲ್ಲ, ಕಿರಿಕಿರಿ ಇರಲ್ಲ. ಹೌದಾ? ಹಣ ಅಂದರೆ ನಿಮ್ಮ ಮನೆಯಲ್ಲಿ ಎಣ್ಸೋಕ್ಕಾಗದಷ್ಟು ಇರುತ್ತೆ ವೀಕ್ಷಕರೇ, ಎಣ್ಸೋಕ್ಕಾಗದಷ್ಟು ಹಣ ಇರುತ್ತೆ. ನೀವು ಇಷ್ಟು ಹಣ ಇರ್ತದೆ ನಿಮಗೆ ಗೊತ್ತಾಗಿರಲ್ಲ, ಅಷ್ಟು ಹಣ ಇರುತ್ತೆ. ನೀವು ಕೆಲಸ ಮಾಡೋಕ್ಕೆ ಹೋದ್ರೂ ನಿಮ್ಮ ಹಣ ಬರುತ್ತೆ. ಒಟ್ಟಿನಲ್ಲಿ ನಿಮ್ಮ ಜೀವನದಲ್ಲಿ ನಿಮಗೆ ಲಾಭ ಅನ್ನೋದು ಕಿವಿಯಿಂದ ಬರಬೇಕು, ನಷ್ಟ ಅನ್ನೋದು ಬಾಯಿಂದ ಹೋಗಬೇಕು ವೀಕ್ಷಕರೇ. ಹೌದಾ? ಇಷ್ಟೇ ವೀಕ್ಷಕರೇ. ಒಂದು ಕೆಲಸ ಯಾವಾಗ ನೋಡೋಕ್ಕೆ ಹೇಳ, ಶುಕ್ರವಾರ ಮಾಡಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಗೋಮಾತೆಗೆ 5 ಆಹಾರವನ್ನು ಕೊಟ್ಟರೆ ಸಾಕು ವೀಕ್ಷಕರೇ. ನೀವು 5 ವಾರ ಅಂದರೆ ಒಂದು ತಿಂಗಳಲ್ಲಿ ಶ್ರೀಮಂತರಾಗುತ್ತೀರಾ. ಹೌದಾ? ಎಲ್ಲರೂ ನಿಮ್ಮ ಮನೆಗೆ ಬಂದು ನಿಮಗೆ ಹಣ ಕೇಳ್ತಾರೆ, ಸಾಲ. ಅವಾಗ ನೀವು ಸಾಲ, ಅವ್ರು ನಿಮಗೆ ಸಾಲ ಕೇಳಿದರೆ ನೀವು ಅವರಿಗೆ ಸಂತೋಷವಾಗಿ ದಾನ ಮಾಡಬೇಕು. ಮತ್ತು ಅವರು ಸಾಲ ಕೊಟ್ಟರೆ ಮತ್ತೆ ನೀವು ಹೀಗೆ ಇದು ಮಾಡ್ತೀರಾ, ಮತ್ತು ನಿಮಗೆ ಕಷ್ಟ ಬರುತ್ತೆ. ಸಾಲ ಕೊಡಬಾರ್ದು, ದಾನ ಮಾಡಿ ಕೊಡಬೇಕು. ಮತ್ತು ನಿಮಗೆ ತುಂಬ ದೇವರು ಕೊಡ್ತಾನೆ. ಹೌದಾ? ಇಷ್ಟೇ ವೀಕ್ಷಕರೇ, ನೀವು ಮಾಡಿ, ನೀವು ಶ್ರೀಮಂತರಾಗಿ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಶುಕ್ರವಾರ ಮಾಡಬೇಕು. 5 ಶುಕ್ರವಾರ ಮಾಡಿದರೆ ಒಳ್ಳೆಯದಾಗುತ್ತೆ. ಹೌದಾ? ಬೆಳಗ್ಗೆ ಎದ್ದು ಸ್ನಾನ ಮಾಡಿ 7 ಗಂಟೆ ಅಥವಾ 8 ಗಂಟೆ ಒಳಗೆ ಹಾಕಿ ಊಟ ಅದಕ್ಕೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇರೋ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಇನ್ನೂ ಹಲವು ಎಷ್ಟೇ ಗುಪ್ತ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.